ಇದ್ದೀವಿ. ಇವತ್ತೇನು ವಿರೋಧ ಪಕ್ಷದವರು ಎಲ್ಲಿದೆಯಪ್ಪ ಗಣೇಶ್ ನೀನು ಅಂತ ಕೇಳ್ತಿದ್ರೆ, ಇವತ್ತು ನಾನು ಪುರಸಭೆಯಲ್ಲೇ ಇದ್ದೀನಿ, ಗುಂಡ್ಲುಪೇಟೆಯಲ್ಲೇ ಇದ್ದೀನಿ, ಅದನ್ನ ತೋರಿಸಿದ್ದೀನಿ ನಾನು ಎಲ್ಲಿದ್ದೀನಿ.
ಪುರಸಭೆ ಚುನಾವಣೆ ಕಾಂಗ್ರೆಸ್ ತೆಕ್ಕೆಗೆ. ಶಾಸಕ ಗಣೇಶ್ ಪ್ರಸಾದ್ ನೀಡಿದ ರಾಜಕೀಯ ಶಾಕ್ಗೆ ಮಾಜಿ ಶಾಸಕ ನಿರಂಜನ್ ಕುಮಾರ್ ನಿತ್ರಾಣ. ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನ ಕಿರಣ್ ಗೌಡ ಅವಿರೋಧ ಆಯ್ಕೆ. ಉಪಾಧ್ಯಕ್ಷೆಯಾಗಿ ಹೀನಾ ಕೌಸರ್ ಆಯ್ಕೆ. ವಿಪ್ ಜಾರಿ ಹಿನ್ನೆಲೆ ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿ ಹಾಕದ ಬಿಜೆಪಿ ಅಧ್ಯಕ್ಷ ಆಕಾಂಕ್ಷಿ ಎಂದು ಬಿಂಬಿಸಿದ್ದ ಶಶಿಧರ್ ದೀಪು ಕಾಂಗ್ರೆಸ್ಗೆ ಜಂಪ್. ಬಿಜೆಪಿಯಿಂದ ಕಾಂಗ್ರೆಸ್ಗೆ ಐದು ಸದಸ್ಯರು ಜಂಪ್. ಒಬ್ಬ ಪಕ್ಷೇತರ ಹಾಗೂ ಒಬ್ಬ ಎಸ್ಡಿಪಿಐ ಸದಸ್ಯ ಸೇರಿದಂತೆ ಶಾಸಕ, ಸಂಸದರ ಮತ ಸೇರಿ ಹದಿನೇಳು ಸದಸ್ಯರ ಸಂಖ್ಯೆ ಬಲದೊಂದಿಗೆ ಪುರಸಭೆ ಗದ್ದುಗೆ ಕಾಂಗ್ರೆಸ್ ಪಾಲಾಯಿತು.
ಅನಿಲ್, ಹೊಸ ಅಧ್ಯಕ್ಷರು ಕಿರಣ್ ಅಂತ, ರಾಜಗೋಪಾಲ್ ಅಂತ, ಇಲಿಯಾಜ್, ಕಣ್ಣಪ್ಪ, ಮಧು ಅಂತ, ಶಶಿಧರ್ ದೀಪ್ ಅಂತ ಇಂಡಿಪೆಂಡೆಂಟ್ ಸಪೋರ್ಟ್ ಮಾಡೋದು. ಇವರು ಎಸ್ ಸಿ ಪಿ ಇಲ್ಲಿ.
ಅಲ್ಲಿ ಹೋಗಿ ನೀವು ಇಲ್ಲಿ ಬರೀ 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 ಈ ಕಡೆ ಬರ್ರಿ. ನೀವು ಹೊರಗಡೆ ಬಂದಾಗ ಫೋಟೋ ತಗೊಳ್ಳೋರು ಬರುತ್ತೆ. ಬನ್ನಿ.
ಸುಮ್ಮನೆ ಸೇಫ್ಟಿ ನಮ್ದು
ಕವರ್ ಆಗದೆ ಇರಲಿ. ಸುಮ್ಮನೆ ಓಕೆ, ಕೈ ಇಳಿಸ್ಬಿಡಿ ಇನ್ನು ಸಾಕು, ಒಂದು ನಿಮಿಷ.
ಫೇಸ್ಬುಕ್ ಬಿಡೋಕೆ ಅಷ್ಟೇ ಇವೆಲ್ಲ. ನಿಮ್ಮ ಎಲ್ಲ ಏನೆಲ್ಲ ಹೋಯ್ತು ತಗೊಳ್ಳಿ.
Okay sir, thank you.
ಪುರಸಭೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡಿದ್ದೀವಿ. ಅದಕ್ಕೆ ಶ್ರಮಿಸಿದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ವಿರೋಧ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಬಂದು ಸೇರ್ಪಡೆಯಾದಂತ ಸದಸ್ಯರುಗಳಿಗೂ ನಾನು ಈ ಮುಖಾಂತರ ಧನ್ಯವಾದ ಕಳಿಸ್ ತಿಳಿಸೋಕೆ ಬಯಸ್ತೀನಿ. ಜೊತೆಗೆ ನಮ್ಮ ಸಂಸದರು ಕೂಡ ಬಂದು ಇವತ್ತು ನಮ್ಮ ಪರ ನಿಂತು ನಮ್ಮ ಪಕ್ಷದ ಪರ ಮತ ಚಲಾಯಿಸಿದ್ದಾರೆ, ಅವ್ರಿಗೂ ಧನ್ಯವಾದ ತಿಳಿಸ್ತಾ, ಏನು ಇವತ್ತು ಈ ಒಂದು ಕಾರ್ಯನ ರೂಪಕ್ಕೆ ಇದನ್ನ ಅಂತಿಮ ಹಂತದಲ್ಲಿ ಸಕ್ಸಸ್ ಮಾಡ್ಲಿಕ್ಕೆ ಸಹಕರಿಸಿದಂತ ನಮ್ಮ ಪಕ್ಷದ ಎಲ್ಲಾ ಮುಖಂಡರು ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಈ ಒಂದು ಪುರಸಭೆ ಏನು ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಮಾದೇವ್ ಪ್ರಸಾದ್ ಅವ್ರು ಗೆಲ್ತಿದ್ರು ಅವಧಿಯಿಂದ ಅವ್ರ ಕೈಯಲ್ಲೇ ಇರ್ತಿತ್ತು. ಕಳೆದ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಆದಂತ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸಗಳಾಗಿ ಬಿಜೆಪಿ ಬೋರ್ಡ್ ಮಾಡಂಗಾಗಿತ್ತು. ಆದ್ರೆ ಇವತ್ತು ಅದನ್ನ ವಾಪಸ್ಸು ಕಾಂಗ್ರೆಸ್ ಬೋರ್ಡ್ ಮಾಡೋದ್ರಲ್ಲಿ ನಾವೆಲ್ಲ ಸಫಲರಾಗಿದ್ದೀವಿ. ಇವತ್ತೇನು ವಿರೋಧ ಪಕ್ಷದವರು ಎಲ್ಲಿದೆಯಪ್ಪ ಗಣೇಶ್ ನೀನು ಅಂತ ಕೇಳ್ತಿದ್ರೆ, ಇವತ್ತು ನಾನು ಪುರಸಭೆಯಲ್ಲೇ ಇದ್ದೀನಿ, ಗುಂಡ್ಲುಪೇಟೆಯಲ್ಲೇ ಇದ್ದೀನಿ, ಅದನ್ನ ತೋರಿಸಿದೀನಿ ನಾನು ಎಲ್ಲಿದ್ದೀನಿ ಅನ್ನೋದನ್ನ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಈ
ಗೌರಿ ಗಣೇಶ ಹಬ್ಬಕ್ಕೆ ಎಂ ಎಲ್ ಎ ಗಣೇಶ್ ಪ್ರಸಾದ್ ಒಳ್ಳೆ ಗಿಫ್ಟ್ ಕೊಟ್ರು ಅಂತ ಆಯ್ತಾಗಿದ್ರೆ.
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಗುಂಡ್ಲುಪೇಟೆ ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಪಕ್ಷ ಇವತ್ತು ಅಧಿಕಾರಕ್ಕೆ ತಂದಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಪಟ್ಟಣ ಏನು ಪ ಇದೆ ಗುಂಡ್ಲುಪೇಟೆ, ಇವತ್ತು ಅದು ಕ್ಲೀನ್ ಆಗಬೇಕಾಗಿದೆ, ಜೊತೆಗೆ ರಸ್ತೆಗಳು ಅಭಿವೃದ್ಧಿ ಪಡಿಸಬೇಕಾಗಿದೆ. ಇವತ್ತು ನಮಗೆ ಎಲ್ಲಾ ತರದ ಸಹಕಾರನ ಕೊಡ್ತಕ್ಕಂಥ ನಮ್ಮ ಸಾರ್ವಜನಿಕರು ಏನು ಇದ್ದಾರೆ ಗುಂಡ್ಲುಪೇಟೆ ಪಟ್ಟಣದಲ್ಲಿ, ಅವ್ರಿಗೂ ಧನ್ಯವಾದ ತಿಳಿಸ್ತಾ, ನಮ್ಮ ಇಡೀ ಕ್ಷೇತ್ರದ ಜನರ ಒಂದು ನಿರೀಕ್ಷೆ ಇತ್ತು ಗುಂಡ್ಲುಪೇಟೆ ಪುರಸಭೆ ಕಾಂಗ್ರೆಸ್ ಪಕ್ಷ ಆಗ್ಬೇಕು ಅಂತ. ಇವತ್ತು ಅದ ನಮ್ಮ ಜನರ ಒಂದು ನಿರೀಕ್ಷೆಗೆ ತಕ್ಕಂತ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ.
ಸರ್, ಎಲ್ಲೋ ಒಂದ್ ಕಡೆ ಮೂಲ ಕಾಂಗ್ರೆಸ್ ಅವ್ರನ್ನ ಹೊರತುಪಡಿಸಿ ಈಗ ತಾನೇ ಕಾಂಗ್ರೆಸ್ ಬಂದಿರೋರಿಗೆ ಮಣೆ ಹಾಕಿದ್ರೆ ಅಂತ ಹೇಳಿ ಅಸಮಾಧಾನ ಇರಲ್ವಾ ಸರ್? ಅದು ಸಮಾಧಾನ ಹೇಗೆ ಮಾಡ್ತೀರಾ ಅಂತ?
ಈಗ ಅದು ಅಸಮಾಧಾನ ಇದ್ರು ಕೂಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರು, ಕಾರಣಾಂತರಗಳಿಂದ ವಿರೋಧ ಪಕ್ಷಕ್ಕೆ ಹೋಗಿದ್ರು, ಅವರು ಕೂಡ ಬಂದಿದ್ದಾರೆ. ನಮ್ಮ ಪಕ್ಷದ ಹಿರಿಯರಿಗೆ ನಾವು ಸಮಾಧಾನ ಮಾಡಿದೀವಿ, ಅವ್ರಿಗೆ ಹೇಳಿದೀವಿ ಮುಂದಿನ ದಿನಗಳ ಅವಕಾಶಗಳು ಕೊಟ್ಟೆ ಕೊಡ್ತೀವಿ, ಯಾವುದೇ ತರದ ವಿಚಲಿತರಾಗಬೇಡಿ, ಬೇರೆಯವರ ಮಾತುಗಳು ಕೇಳಿ ಅಂತ ಹೇಳಿದೀವಿ. ಖಂಡಿತವಾಗ್ಲೂ ಯಾವುದೇ ತರದ ಸಮಸ್ಯೆಗಳಿಲ್ಲ. ಇವತ್ತೇನು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿದೆ. ಅದೇ ರೀತಿ ಗುಂಡ್ಲುಪೇಟೆ ತಿರ್ಗಾ ಕಾಂಗ್ರೆಸ್ನ ಭದ್ರಕೋಟೆ, ಮಾದೇಪ್ರಸಾದ್ ಅವರ ಭದ್ರಕೋಟೆ.
ಬಿಜೆಪಿ ಕಿತ್ತೊಗಿತಾ ಇದ್ದಾರೆ, ಕಾಂಗ್ರೆಸ್ ಈಗ ಭರ್ಜರಿ ಗೆಲ್ಲು ಕಾಣ್ತಾ ಇದೆ, ಕಾಂಗ್ರೆಸ್ ಭದ್ರಕೋಟೆ ಆಗ್ತಾ ಇದೆ ಅಂತ.
ಮತ್ತೆ ಚಾಮರಾಜನಗರ ಕಾಂಗ್ರೆಸ್ನ ಭದ್ರಕೋಟೆ ಆಗ್ತಿದೆ.
ಈಗ ತಮಗೆಲ್ಲ ಗೊತ್ತಿರೋ ಹಂಗೆ ಚಾಮರಾಜನಗರ ಯಾವತ್ತೂ ಕೂಡ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು. ಕಳೆದ ಒಂದು ಸಾರಿ ಮಾತ್ರ ನಾವು ಸೋತಿದ್ದು, ಮತ್ತು ಈ ಮಿಕ್ಕಿದೆಲ್ಲ ಕಾಂಗ್ರೆಸ್ ಗೆದ್ದಿರೋದು. ಹಾಗಾಗಿ ಯಾವಾಗಲೂ ಇದು ಕಾಂಗ್ರೆಸ್ನ ಭದ್ರಕೋಟೆ, ಈಗಲೂ ಅಷ್ಟೇ, ಮುಂದೆನೂ ಅಷ್ಟೇ ಭದ್ರಕೋಟೆ. ಅದಕ್ಕಿಂತ ಮುಂಚೆ ಹೆಚ್ಚಾಗಿ ಈಗ ಗೆದ್ದಂಥ ಆಯ್ಕೆಯಾದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ತೆಕ್ಕೆಗೆ ಬರೋಕ್ಕೆ ಕಾರಣಕರ್ತರಾದ ನಮ್ಮ ಗೆಳೆಯ ಈ ಕ್ಷೇತ್ರದ ಶಾಸಕರಾದಂಥ ಶಾಂತಕುಮಾರ್ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅವರೊಂದು ತಂತ್ರ ತಂತ್ರಗಾರಿಕೆಯಿಂದ ಮತ್ತೆ ಕಾಂಗ್ರೆಸ್ ಬಂದಿದೆ. ಈಗ ರಾಜಕೀಯ ಏನು ತಂತ್ರಗಾರಿಕೆ ಮಾಡಿದ್ದು ಮಾಡಾಯ್ತು, ಕಾಂಗ್ರೆಸ್ ಪಕ್ಷದಲ್ಲಿ ಬಂದಾಯ್ತು. ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ನಮ್ಮ ಕಾಂಗ್ರೆಸ್ ಉಪಾಧ್ಯಕ್ಷರ ಜೊತೆ ಚರ್ಚೆಯನ್ನು ಮಾಡಿ ಗುಂಡ್ಲುಪೇಟೆ ಒಂದು ಪುರಸಭೆಯನ್ನು ಇನ್ನೂ ಹೆಚ್ಚಿನ ರೀತಿ ಮೂಲಭೂತ ಸೌಕರ್ಯ ಕೊಟ್ಟು ಅಭಿವೃದ್ಧಿಯನ್ನು ಮಾಡಲಿ ಅಂತ ಅವ್ರಿಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಮತ್ತೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಎಂ ಪಿ ಆದ ಬಳಿಕ ಮೊದಲ ಬಾರಿಗೆ ಮತದಾನ ಮಾಡ್ತಾ ಇದ್ದಾರೆ ಈ ಒಂದು ಎಲೆಕ್ಷನ್ ಹೇಗೆ?
ಇಲ್ಲ, ನಿನ್ನೆ ನಾನು ನಂಜನಗೂಡಲ್ಲಿ ಮತದಾನ ಮಾಡಿದೆ. ನಮ್ಮ ತಾಲೂಕಿಂದ ಶುರುವಾಯಿತು. ಎಲ್ಲ ಕಡೆ ಒಂದು ನನಗೆ ಗೊತ್ತಿರೋಂಗೆ ನಮ್ಮ ಬನ್ನೂರು ಮತ್ತು ಸರಗೂರು ಬಿಟ್ಟರೆ ಎಲ್ಲ ಕಡೆ ನಾವು ಕಾಂಗ್ರೆಸ್ ಪಕ್ಷದ ಅಧಿಕಾರ ತಂದಿದ್ದೀವಿ. ಈಗ ಈಗ ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನ ಯಾವುದೇ ಒಂದು ಸ್ಥಳೀಯ ಸಂಸ್ಥೆ ಆಗ್ಬೋದು, ಮುಂದೆ ಬರುವಂಥ ಚುನಾವಣೆಗಳಾಗ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷನ ಭದ್ರವಾಗಿ ಕಟ್ಕೊಂಡು ಹೋಗ್ಬೇಕನ್ನ ನಾವು ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಮಾಡ್ತೀವಿ.
ಸರ್ ಈಗ ಸರ್ ಈಗ ಮೈಸೂರಲ್ಲಿ ಒಂದು ವಿವಾದ ಆಗ್ತಿದೆ ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಿಸಿದಾಗೆ. ಚಾಮುಂಡಿ ಪ್ರಾಧಿಕಾರ.
ಆ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯಲ್ಲಿ ಪುರಸಭೆಯ ಹತ್ತನೇ ಅವಧಿಗೆ ಒಂದು ಏನೋ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಈ ದಿನ ನಿಗದಿಯಾಗಿತ್ತು. ಈ ದಿನ ನಾವು ಗುಂಡ್ಲುಪೇಟೆ ಪುರಸಭೆಯಲ್ಲಿ ಏನೋ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತೆ ನಮ್ಮ ಜಾಕೀರ್ ಹುಸೇನ್ ನಗರ ಮತ್ತೆ ಪಟ್ಟಣದಾದ್ಯಂತ ಏನು ವಾರ್ಡ್ಗಳಿದೆ, ಈ ಒಂದು ವಾರ್ಡ್ಗಳ ಅಭಿವೃದ್ಧಿಗೆ ಸಹಕಾರ ನೀಡುವ ದೃಷ್ಟಿಯಿಂದ ಶಾಸಕರು ಕೂಡ ನಮ್ಮಲ್ಲಿ ಕೇಳ್ಕೊಂಡ್ರು, ನಮ್ಗೆ ಒಂದು ಬೆಂಬಲವನ್ನ ಸೂಚಿಸಿ ಅಂತ ಹೇಳಿದ್ರು. ಈ ನಿಟ್ಟಿನಲ್ಲಿ ಈ ದಿನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಸೂಚಿಸಿ ನಮ್ಮ ಎಸ್ ಡಿ ಪಿ ಪಕ್ಷ ಕೂಡ ಅವರಿಗೆ ಅಧಿಕಾರಕ್ಕೆ ಬರೋದಕ್ಕೆ ಒಂದು ಕಾರಣ ಆಯ್ತು ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಈ ನಿಟ್ಟಿನಲ್ಲಿ ಈ ದಿನ ಏನು ನೂತನವಾಗಿ ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬೆಂಬಲಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದಂತಹ ಅಧ್ಯಕ್ಷರಾದಂತಹ ನೂತನ ಅಧ್ಯಕ್ಷರಾದಂತಹ ಕಿರಣ್ ಗೌಡ ಮತ್ತೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಮೀನಾ ಕೌಸರ್ ಅವರಿಗೆ ಶುಭಾಶಯವನ್ನ ಕೋರ್ತಾ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರು ನಮ್ಮ ಪಕ್ಷಕ್ಕೆ ಹಾಗೂ ನಮ್ಮ ವಾರ್ಡ್ನ ಅಭಿವೃದ್ಧಿಗೆ ಸಹಕರಿಸ್ತಾರೆ ಅಂತ ಹೇಳ್ತಾ ಒಂದು ಶುಭಾಶಯವನ್ನು ಕೋರ್ತಾ ಸಹ ನಮ್ಮ ಎಸ್ ಡಿ ಪಿ ಪಕ್ಷವನ್ನ ಬೆಂಬಲಿಸಿ ನಾವು ಈ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಮ್ಮ ಒಂದು ಬೆಂಬಲವನ್ನ ಸೂಚಿಸಿ ನಾವು ಕೂಡ ಅಧಿಕಾರ ಹಿಡಿಯೋದಕ್ಕೆ ಒಂದು ಕಾರಣಕರ್ತರಾದು ಅಂತ ಹೇಳ್ತಾ, ಈ ದಿನ ಏನು ಈ ಒಂದು ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಏನಿದೆ ಕೋಮುವಾದಿ ಪಕ್ಷ, ಈ ಒಂದು ಪಕ್ಷವನ್ನು ದೂರ ಇಟ್ಟು ನಾವು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಸಾರಬೇಕು ಅಂದ್ರೆ ಅಭಿವೃದ್ಧಿ ನಿಟ್ಟಿನಲ್ಲಿ ಕೊಂಡೊಯ್ತಾ ಇರುವಂತಹ ಒಂದು ಏನು ಕಾಂಗ್ರೆಸ್ ಪಕ್ಷ ಇದೆ, ಅದಕ್ಕೆ ನಮ್ಮ ಬೆಂಬಲವನ್ನ ಅವರು ಕೂಡ ಕೇಳಿದ್ರು. ಈ ನಿಟ್ಟಿನಲ್ಲಿ ನಾವು ಕೂಡ ಅವರಿಗೆ ಬೆಂಬಲವನ್ನ ಸೂಚಿಸಿ ಗುಂಡ್ಲುಪೇಟೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಕೂಡ ನಾವು ಶಾಸಕರಲ್ಲಿ ಮನವಿ ಮಾಡಿದರೆ, ಮುಂದಿನ ದಿನಗಳಲ್ಲಿ ಸಹ ಅವರು ನಮ್ಮ ಎಸ್ ಡಿ ಪಿ ಪಕ್ಷ ನಾವು ಬೆಂಬಲವನ್ನ ಕೊಟ್ಟಿರೋದ್ರಿಂದ ಅವರು ನಮಗೆ ಪಟ್ಟಣದ ಅಭಿವೃದ್ಧಿಗೆ ಮತ್ತು ನಮ್ಮ ವಾರ್ಡ್ ಅಭಿವೃದ್ಧಿಗೆ ಸಂಪೂರ್ಣವಾದಂತಹ ಸಹಕಾರ ಕೊಡ್ತೀನಿ ಅಂತ ಈ ಕ್ಷೇತ್ರದ ಶಾಸಕರು ಹೇಳಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಒಟ್ಟಾರೆ ನಮ್ಮ ಎಸ್ ಡಿ ಪಿ ಜಿಲ್ಲಾ ಸಮಿತಿ ವತಿಯಿಂದ ನಾವು ಒಂದು ಶುಭಾಶಯಗಳನ್ನ ನೂತನವಾಗಿ ಆಯ್ಕೆಯಾದಂತಹ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರುಗಳು ಕೂಡ ಶುಭಾಶಯವನ್ನ ಕೊಡ್ತಾ ಇದ್ದಾರೆ.